Hi everyone, welcome back to my channel. ಹೇಗಿದ್ದೀರಾ ಎಲ್ಲರೂ? ನಾನು ಅಮೃತ, ಮಂಡ್ಯದಿಂದ ಡೈಲಿ ವ್ಲಾಗ್ಸ್ ಮಾಡ್ತೀನಿ. ನೀವೇನಾದರೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವಿಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಾಮೆಂಟ್ ಮಾಡಿ. ಇವತ್ತು ಬುಧವಾರ ಬೆಳಿಗ್ಗೆ ಇಡ್ಲಿಗೆ ಅಂತ ಬ್ಯಾಟರ್ ರುಬ್ಬಿ ಇಟ್ಟಿದ್ದೆ. ತುಂಬ ಚೆನ್ನಾಗಿ ಹುದಿ ಬಂದಿತ್ತು. ಇನ್ನೊಂದು ಸ್ವಲ್ಪ ಹೊತ್ತು ಚೆಲ್ಲೋಗ್ಬಿಡ್ತಾಯಿತ್ತು. ಅಷ್ಟ್ರಲ್ಲಿ ಬಂದು ಬೇರೆದಕ್ಕೆ ಟ್ರಾನ್ಸ್ಫರ್ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಬೆಳಿಗ್ಗೆ ಈಗ ಒಂದು 7:30 ಇರಬಹುದು. ಇಡ್ಲಿಗೆಲ್ಲ ಪ್ರಿಪ್ರೇಷನ್ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ಇಡ್ಲಿಗೆ ಏನಂದರೆ ಹಿಂದಿನ ದಿನದ್ದು ಮಟನ್ ಸಾಂಬಾರಿತ್ತು, ಅದನ್ನೇ ಕಾಂಬಿನೇಷನ್ ಚೆನ್ನಾಗಿರುತ್ತಲ್ಲ ಮಟನ್ ಸಾಂಬಾರು ಜೊತೆ ಇಡ್ಲಿ, ದೋಸೆ ಅದೆಲ್ಲ ಚೆನ್ನಾಗಿರುತ್ತೆ. ನನಗೆ ಆ ಥರ ಇಷ್ಟ. ಚಟ್ನಿಗಿಂತ ನನಗೆ ಈ ಥರ ಸಾಂಬಾರು, ಗೊಜ್ಜು, ಮಟನ್ ಆಗಿರ್ಬೋದು, ವೆಜ್ ಆಗಿರ್ಬೋದು ಇಷ್ಟ ಆಗುತ್ತೆ. ಇವತ್ತು ಬ್ಯಾಟರ್ ತುಂಬಾ ಚೆನ್ನಾಗಿ ಹುದಿ ಬಂದಿತ್ತು. ಸ್ವಲ್ಪ ಅವಲಕ್ಕಿ ಜಾಸ್ತಿ ಹಾಕಿದ್ದೆ ಇಡ್ಲಿ ಸಾಫ್ಟಾಗಿ ಬರಲಿ ಅಂತ. ಚೆನ್ನಾಗಿ ಹುದಿ ಬಂದಿತ್ತು. ಹಾಗೆ ಇಡ್ಲಿ ಕೂಡ ತುಂಬಾ ಸಾಫ್ಟಾಗಿ ಮಲ್ಲಿಗೆ ಹೂ ಥರ ಸ್ಪಾಂಜಿ ಸ್ಪಾಂಜಿಯಾಗಿ ಚೆನ್ನಾಗಾಗಿತ್ತು. ನಾನು ಸ್ವಲ್ಪ ಅವಲಕ್ಕಿನ ಕಮ್ಮಿ ಹಾಕ್ತೀನಿ, ಯಾಕಂದರೆ ದೋಸೆನೂ ತುಂಬ ಸಾಫ್ಟಾಗಿಬಿಟ್ರೆ ಎದ್ದೇಳೋದೇ ಇಲ್ಲ ಒಂದೊಂದು ಸಲ ತವಾ ಮೇಲಿಂದ. ಹಾಗೆಯೇ ತುಂಬ ಅಂದರೆ ತುಂಬ ಸಾಫ್ಟಾಗಿಬಿಡುತ್ತೆ, ದೋಸೆ ತಿಂತಾಯಿದ್ದೀವಿ ಅಂತಲೇ ಅನಿಸೋದಿಲ್ಲ. ಹಾಗಾಗಿ ಸ್ವಲ್ಪ ಅವಲಕ್ಕಿನ ಕಮ್ಮಿ ಹಾಕ್ತೀನಿ, ಒಂದೊಂದು ಸಲ ಹಾಕೋದೇ ಇಲ್ಲ. ಇವತ್ತು ಇಡ್ಲಿ ಮೇಲೆ ಕಾನ್ಸಂಟ್ರೇಟ್ ಮಾಡಿದ್ದೆ ಜಾಸ್ತಿ, ಹಾಗಾಗಿ ಚೆನ್ನಾಗಿ ಬರಲಿ ಅಂಥೇಳಿ ಅವಲಕ್ಕಿ ಸ್ವಲ್ಪ ರೈಸ್ ಎಲ್ಲ ಹಾಕಿ ಮಾಡಿದ್ದೆ, ತುಂಬ ಚೆನ್ನಾಗಾಗಿತ್ತು. ಈಗ ಇಡ್ಲಿದು ಪ್ಲೇಟ್ಗೆ ಎಲ್ಲ ಹಾಕ್ತಾಯಿದ್ದೀನಿ. ಹಾಕಿಬಿಟ್ಟು ಸ್ವಲ್ಪ ಸ್ಟೀಮಲ್ಲಿ ಇಟ್ಬಿಟ್ರೆ ಅಷ್ಟರಲ್ಲಿ ಸಾಂಬಾರು ಕೂಡ ಬಿಸಿ ಮಾಡಿಬಿಟ್ರೆ ಇವತ್ತು ಬ್ರೇಕ್ಫಾಸ್ಟ್ ಈಸಿಯಾಗಿ ಆಗಿಬಿಡುತ್ತೆ. ಇವತ್ತೇನೋ ತುಂಬ ಜೋಶಲ್ಲಿ ವ್ಲಾಗ್ನ ಶುರು ಮಾಡಿಬಿಟ್ಟೆ, ಚೆನ್ನಾಗಿ ವೀಡಿಯೋ ಮಾಡಿಬಿಡೋಣ ಅಂತ. ಬಟ್ ಅವತ್ತು ಫ್ಲಾಪ್ ಆಗೋಯಿತು. ಯಾಕಂದರೆ ಸ್ವಲ್ಪ ಇನ್ನೇನೋ ಆಯಿತು, ಅಷ್ಟರಲ್ಲಿ ನಾನು ಮತ್ತೆ ವೀಡಿಯೋ ಮಾಡೋದನ್ನ ಸ್ಟಾಪ್ ಮಾಡಿಬಿಟ್ಟೆ. ಇಷ್ಟೇ ನಾನು ರೆಕಾರ್ಡ್ ಮಾಡಿದ್ದೆ ಅವತ್ತು. ಜಸ್ಟ್ ಬೆಳಗಿನ ಬ್ರೇಕ್ಫಾಸ್ಟ್ ಪ್ರಿಪ್ರೇಷನ್ ಮಾಡಿದ್ದು ಮಾತ್ರ ನಾನು ವ್ಲಾಗ್ ಮಾಡಿಕೊಂಡೆ ಅಷ್ಟೇ. ಆಮೇಲೆ ಸ್ವಲ್ಪ ಗೆಸ್ಟ್ ಬಂದರು, ಒಂಚೂರು ಅದೇ ಆಯಿತು ಮನೆಯಲ್ಲೆಲ್ಲ. ಆ್ಯಂಡ್ ಇದಾದಮೇಲೆ ಲಿರಿಷಾ ನೋಡಿ ಇಲ್ಲಿ ಎರಡು ಕೈಲಿ ಏನು ಎಲ್ಲಿದೆ ಅಂತ ಕೇಳ್ಕೊಂಡು ಬಂದಿದ್ದಾಳೆ, ಬಟ್ ಎರಡು ಕೈಲೂ ಇಲ್ಲ, ಸುಮ್ಮನೆ ಡೌ ಮಾಡಿಕೊಂಡು ನನಗೆ ಆಟ ಆಡಿಸ್ತಾ ಇದ್ದಾಳೆ. ಇಲ್ಲಿ ಇಡ್ಲಿ ನೋಡಿ ಯಶು ಪಾಪುಗೂ ತಿನ್ನಿಸ್ಕೊಂಡು ಅವರು ಕೂಡ ತಿಂತಾಯಿದ್ದಾರೆ. ಪಾಪುಗೆ ಸ್ವಲ್ಪ ಅವಳು ಡಲ್ಲಾಗಿದ್ಲು, ಸ್ವಲ್ಪ ಜ್ವರ ಇತ್ತು, ಲೈಟಾಗಿ ಕೆಮ್ಮಿತ್ತು, ಗಂಟ್ಲು ಸ್ವಲ್ಪ ಏನೋ ಇನ್ಫೆಕ್ಷನ್ ಥರ ಆಗಿತ್ತು ಅವಳಿಗೆ. ಹಾಗಾಗಿ ಸ್ಕೂಲ್ಗೆ ಕೂಡ ಕಳಿಸಿರ್ಲಿಲ್ಲ, ಮನೇಲೇ ಇರಿಸ್ಕೊಂಡಿದ್ದೆ. ಇದು ನೆಕ್ಸ್ಟ್ ಡೇ ಮಾರ್ನಿಂಗ್, ಅಂದರೆ ಇವತ್ತಿನ ಬೆಳಿಗ್ಗೆ ಗುರುವಾರ ಮಾರ್ನಿಂಗ್ ಇದು. ಹಾಗೆ ಲಿರಿಷಾನು ಕೂಡ ಮನೇಲೇ ಇದ್ಲಲ್ವ, ಸ್ವಲ್ಪ ಅವಳ ಮೇಲೆ ಕೇರಿಂಗ್ ಮಾಡೋದಾಯಿತು. ಅವಳು ಸ್ವಲ್ಪ ಜಾಸ್ತಿ ಹಠ ಮಾಡ್ತಿದ್ಲು ನಿನ್ನೆ, ಹಾಗಾಗಿ ನಾನು ಯಾವುದೇ ರೀತಿ ವ್ಲಾಗ್ಸ್ ಏನೂ ಜಾಸ್ತಿ ಶೂಟ್ ಮಾಡ್ಕೊಳ್ಳಿಲ್ಲ. ಇದು ಇವತ್ತು ಬೆಳಿಗ್ಗೆ ಬಂದ ತಕ್ಷಣ ನಾನು ಬಿಸಿನೀರು ಕಾಯಿಸ್ತಾ ಇದ್ದೀನಿ. ಸ್ವಲ್ಪ ಲೇಟ್ ಆಯಿತು ಇವತ್ತು, 7:30 ಆಯಿತು ಎದ್ದಿದ್ದು ನಾನಿವತ್ತು.
ಜೀರಾ ವಾಟರ್ ಏನೂ ಮಾಡ್ಕೊಂಡಿಲ್ಲ, ಜಸ್ಟ್ ನಾನು ಬಿಸಿನೀರು ಕಾಯಿಸಿ, ಲಿರಿಷಾಗೂ ಕೂಡ ಬಿಸಿನೀರು ಬೇಕಿತ್ತು, ಇವತ್ತು ಸ್ಕೂಲಿಗೆ ಕಳ್ಸೋಣ ಅಂತ ಅಂದ್ಕೊಂಡೆ. ಹಾಗಾಗಿ ಕಾಯಿಸಿ ಆರಿಸಿದ ನೀರು ಕೊಡೋಣ ಅಂತ ಹೇಳಿ ಅವಳಿಗೂ ಕೂಡ ಸೇರಿಸಿ ಜಾಸ್ತಿನೇ ನೀರನ್ನ ಕಾಯೋದಕ್ಕೆ ಇಟ್ಟಿದ್ದೆ. ಇವತ್ತು ತಿಂಡಿಗೆ ಅಂತ ನಾನು ಸ್ವಲ್ಪ ಹಾಗಲಕಾಯಿ ಇತ್ತು, ಅದನ್ನು ಪಲ್ಯ ಮಾಡಿ ಅಥವಾ ಸ್ವಲ್ಪ ಗೊಜ್ಜಿನ ಥರ ಮಾಡಿಬಿಟ್ಟು ಚಪಾತಿ ಅಥವಾ ರೊಟ್ಟಿ ಮಾಡೋಣ ಅಂದ್ಕೊಂಡೆ. ನೋಡಿದ್ರೆ ಚಪಾತಿ ಹಿಟ್ಟೂ ಕಮ್ಮಿ ಇದೆ, ಎಲ್ರಿಗೂ ಸಾಲಲ್ಲ. ಆ್ಯಂಡ್ ವರ್ಷ ಕೂಡ ಇಲ್ಲೇ ಇದ್ಲು. ವರ್ಷ ನನಗೆ ಯಶುಗೆ ಪಾಪುಗೆ ಬಾಕ್ಸ್ಗೆ ಹಾಕೋದಕ್ಕೆ ಸಾಲೋದಿಲ್ಲ ಅಂಥೇಳಿ ರೊಟ್ಟಿ ಮಾಡೋಣ ಅಂದರೆ ರೊಟ್ಟಿ ಹಿಟ್ಟು ಸ್ವಲ್ಪ ಸ್ವಲ್ಪನೇ ಇತ್ತು. ಸೊ ಎರಡನ್ನೂ ಮಾಡಿಬಿಟ್ಟೆ ಇವತ್ತು. ಸ್ವಲ್ಪನೇ ರೊಟ್ಟಿ ಹಿಟ್ಟಿತ್ತು, ಅದನ್ನ ಯಶುಗೆ ಮತ್ತು ಪಾಪುಗೆ ಬೆಳಗ್ಗೆ ತಿಂಡಿಗೆ ಹಾಕೊಟ್ಟೆ. ಲಿರಿಷಾಗೆ ಮಧ್ಯಾಹ್ನ ನಾನು ಏನು ಚಪಾತಿ ಮಾಡಿದ್ನಲ್ಲ ಅದನ್ನೇ ಹಾಕಿ ಕೊಟ್ಟೆ. ಹಾಗೆ ನನಗೆ ಕಾಮೆಂಟಲ್ಲಿ ಒಬ್ಬರು ಕೇಳಿದ್ರಿ ನಿಮ್ಮದು ಡೆಲಿವರಿ ಡೇಟ್ ಯಾವಾಗ ಅಂತ, ಅದನ್ನು ಕೂಡ ಹೇಳೋಣ ಅಂತ ಅಂದ್ಕೊಂಡಿದ್ದೀನಿ. ನನಗೀಗ 6th month ಕಂಪ್ಲೀಟಾಗಿ 7th running ಇದೆ. ಸೊ ನನ್ನ ಡೆಲಿವರಿ ಡೇಟ್ ಬಂದು ಡಿಸೆಂಬರ್ ಫಸ್ಟ್ ವೀಕಲ್ಲಿ ಕೊಟ್ಟಿದ್ದಾರೆ, ಡಿಸೆಂಬರ್ 4ಗೆ ಅಂತ ಕೊಟ್ಟಿದ್ದಾರೆ, ಅಂದರೆ ಸ್ಕ್ಯಾನಿಂಗ್ ರಿಪೋರ್ಟಲ್ಲಿ. ಬಟ್ ನನಗೆ ಅನಿಸೋ ಪ್ರಕಾರ ಎಲ್ಲ ನವೆಂಬರ್ಗೆ ಆಗ್ಬಿಡುತ್ತೇನೋ ಎಂಡಿಂಗಲ್ಲಿ ಅಂತ ಫೀಲ್ ಇದೆ. ನೋಡೋಣ ಯಾವಾಗಾಗುತ್ತೋ ಏನೋ ಗೊತ್ತಾಗಲ್ಲ ಅಲ್ವಾ. ಸೊ ಬೇಬಿ ಯಾವಾಗ ಬರುತ್ತೆ ಆವಾಗಲೇ ಅಕ್ಸೆಪ್ಟ್ ಮಾಡೋದು. ಸೊ ನಂದು ಡೆಲಿವರಿ ಡೇಟ್ ಬಂದು ಡಿಸೆಂಬರ್ಗೆ ಇದೆ. ಹಾಗೆ ಡಿಸೆಂಬರಲ್ಲಿ ಸ್ವಲ್ಪ ವೆದರೆಲ್ಲ ಚೆನ್ನಾಗಿರುತ್ತೆ ಅಲ್ವಾ. ಲಿರಿಷಾದು ಕೂಡ ಸೆಪ್ಟೆಂಬರಲ್ಲೇ ನನಗೆ ವೆದರ್ ಸಿಕ್ಕಿದ್ದಿದ್ದು. ಸ್ವಲ್ಪ ಮಳೆ ಇತ್ತು ಸ್ಟಾರ್ಟಿಂಗ್, ಸ್ವಲ್ಪ ಒಂದು ತಿಂಗಳು ಒಂದೂವರೆ ತಿಂಗಳು. ಆಮೇಲೆ ಮಳೆ ಕ್ರಮೇಣ ಕಮ್ಮಿಯಾಗಿ ಚಳಿ ಸ್ಟಾರ್ಟ್ ಆಯಿತು. ಆರಾಮಾಗಿ ಆ ವೆದರಲ್ಲಿ ಚೆನ್ನಾಗಿದ್ವಿ. ಲಿರಿಷನ್ನು ಕೂಡ ತುಂಬ ಬೆಚ್ಚಗಿರಿಸ್ತಿದ್ದೆ ಯಾವಾಗಲೂ, ಸ್ವೆಟರ್, ಟೋಪಿ, ಸಾಕ್ಸು, ಮತ್ತು ಮಳೆ ಬಂದಾಗೆಲ್ಲ ಡೈಪರ್ ಹಾಕೋದು. ಅಂದರೆ ಬಟ್ಟೆ ಒಣಗ್ತಿರ್ಲಿಲ್ಲ, ನಾವು ಸಾಮಾನ್ಯ ಡೈಪರ್ ಯೂಸ್ ಮಾಡಲ್ಲ ಮಕ್ಕಳಿಗೆ, ಬಟ್ ಬಟ್ಟೆ ಒಣಗಲ್ಲ ಅಂತೇಳಿ ಡೈಪರ್ನೇ ಹಾಕಿ ಮಗುನ ಬೆಚ್ಚಗಿರ್ಸೋದಕ್ಕೆ ಟ್ರೈ ಮಾಡ್ತಿದ್ವಿ. ಆ ವೆದರಂತೂ ಚೆನ್ನಾಗಿರ್ತಿತ್ತು ಅವಾಗ. ಈ ಸಲ ಅಷ್ಟೇ ಮಳೆಗಾಲ ಇರಲ್ಲ, ಮಳೆ ಕಮ್ಮಿ ಆಗಿಬಿಡುತ್ತಲ್ವ, ದೀಪಾವಳಿ ಆ ಟೈಮಲ್ಲಿ ಕಮ್ಮಿ ಆಗಿರುತ್ತೆ. ಡಿಸೆಂಬರಿಂದ ಚಳಿನೇ ಇರುತ್ತೆ. ಒಂದೆರಡು ತಿಂಗಳು 3 ತಿಂಗಳು ಶಿವರಾತ್ರಿ ಹಬ್ಬ ಬರೋವರೆಗೂ ಆರಾಮಾಗಿರ್ಬೋದು ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಹೆಂಗಾಗುತ್ತೆ ಆ ಟೈಮಿಗೆ ಅಂತ. ಅಷ್ಟರಲ್ಲಿ ಯಶುಗೆ ಮತ್ತು ಪಾಪುಗೆ ಚಟ್ನಿ ರುಬ್ಬಿದ್ದೆ. ಪಾಪುಗೆ ಚಪಾತಿ ಹಾಕ್ಕೊಡ್ತೀನಿ ಅಂದೆ ಅಲ್ವ, ಜೊತೆಗೆ ಸಕ್ಕರೆ ಹಾಕ್ಕೊಡ್ತೀನಿ ಅವಳಿಗೆ. ಅವಳು ಬೇರೆ ಏನಾದರೂ ಹಾಕ್ಕೊಟ್ರೆ ತಿನ್ನೋದಿಲ್ಲ ಸರಿಯಾಗಿ, ಹಾಗಾಗಿ ಸ್ವಲ್ಪನೇ ಸಕ್ಕರೆ ಹಾಕಿ ಕೊಟ್ಟಿರ್ತೀನಿ. ಯಶು ಅಂತೂ ಈ ಹಾಗಲಕಾಯಿ ಗೊಜ್ಜು ಇದೆಲ್ಲ ತಿನ್ನೋದೇ ಇಲ್ಲ ಅವರು, ಹಾಗಾಗಿ ಅವ್ರಿಗೆ ಫಸ್ಟ್ ಪ್ರಿಫರೆನ್ಸ್ ಮಾಡಿ ಏನು ಚಟ್ನಿ ಮತ್ತು ರೊಟ್ಟಿ ಹಾಕಿ ಕೊಟ್ಬಿಟ್ಟೆ. ಆಮೇಲೆ ನಮಗೆ ನಿಧಾನಕ್ಕೆ ಅಂತ ಹೇಳಿ ಹಾಗಲಕಾಯಿ ಗೊಜ್ಜು ಅಥವಾ ಪಲ್ಯನ ಮಾಡ್ಕೊಳ್ತಾ ಇದ್ದೆ. ಇಲ್ಲಿ ಬಿಸಿನೀರು ಕಾಯಿಸಿದ್ದೆಲ್ಲ ಅದನ್ನು ಕೂಡ ಲಿರಿಷಾಗೆ ಬಾಟಲ್ಗೆ ಪ್ಯಾಕ್ ಮಾಡಿದೆ. ಅಷ್ಟರಲ್ಲಿ ರೊಟ್ಟಿ ಕೂಡ ಹಾಕೋಣ ಅಂತ ಹೇಳಿ ಬಂದಿದ್ದೀನಿ. ಈಗ ಲಾಸ್ಟ್ ವೀಕು ಕೂಡ ನಿಮಗೆ ರೊಟ್ಟಿ ಮಾಡಿದ ವ್ಲಾಗ್ ತೋರಿಸಿದ್ದೆ. ನಾನು ಏನು ಮಾಡಲಿ, ನನ್ನ ಗಂಡ ಮಗಳಿಗೆ ಇಬ್ರಿಗೂ ಬರೀ ರೊಟ್ಟಿನೇ ಇಷ್ಟ. ರೊಟ್ಟಿ ದಿನ ಮಾಡಿಕೊಟ್ರು ತಿಂತಾರೆ. ಹಾಗಾಗಿ ನೀವು ವ್ಲಾಗಲ್ಲಿ ಆವಾಗವಾಗ ರೊಟ್ಟಿ ನೋಡ್ತಾ ಇರ್ತೀರ ಇನ್ಮೇಲಂತೂ. ರೊಟ್ಟಿ ಎಲ್ಲ ಆಯ್ತಲ್ಲ, ಅದಕ್ಕೆ ಸ್ವಲ್ಪ ತುಪ್ಪ ಎಲ್ಲ ಹಾಕಿ ಅವ್ರಿಗೆ ಹಾಕಿಕೊಟ್ಟೆ ತಿನ್ನಲಿ ಅಂತ ಹೇಳಿ.
ಹಾಗೆ ಲಿರೀಶಾಗೆ ಸ್ವಲ್ಪ ದೃಷ್ಟಿ ಆಗಿಬಿಟ್ಟಿದೆ ಅನಿಸುತ್ತೆ, ರಾಧೆ ಮಾಡಿದ್ನಲ್ಲ ಆವಾಗ. ಸೊ ದೃಷ್ಟಿ ಎಲ್ಲ ತೆಗ್ದಿದ್ದೀನಿ, ಬಟ್ ಸ್ವಲ್ಪ ಯಾಕೋ ಡಲ್ಲಾಗಿದ್ಲು, ಮತ್ತು ಏನೋ ತಿಂದ್ಬಿಟ್ಟಿದ್ದಾಳೆ, ಗಂಟ್ಲೆಲ್ಲ ಇನ್ಫೆಕ್ಷನ್ ಆಗಿದೆ ಅವಳಿಗೆ. ಆ ವಾಯ್ಸ್ ಕೂಡ ಸರಿಯಾಗಿ ಬರ್ತಿಲ್ಲ, ಸ್ವಲ್ಪ ಗಂಟ್ಲು ಕಟ್ಕೊಂಡಂಗೆ ಮಾತಾಡ್ತಾಳೆ. ಅವಳನ್ನ ಸ್ಕೂಲಕ್ಕೆ ಇವತ್ತು ಕಳ್ಸೋಣ ಅಂತ ಹೇಳಿ ರೆಡಿ ಮಾಡ್ತಾಯಿದ್ದಾರೆ ಯಶು. ಬೇಡ ಅಂದರು, ಬಟ್ ಮನೇಲಿದ್ದರೆ ಫೋನ್ ಕೊಡು ಫೋನ್ ಕೊಡು ಅಂತ ತುಂಬ ಟಾರ್ಚರ್ ಮಾಡ್ತಾಳೆ. ಫೋನ್ ಕೊಟ್ಟರೆ ಮಾತ್ರ ಕೂರೋದು, ಇಲ್ಲ ಅಂದರೆ ತುಂಬ ಸುಮ್ಮನೆ ಹಠ ಮಾಡ್ಕೊಂಡು ಅದನ್ನು ಕೊಡು ಇದನ್ನು ಕೊಡು ಅಂತ ಹೇಳಿ ಸುಮ್ಮನೆ ತಲೆ ತಿಂತಾಳೆ. ಅಲ್ಲಾದರೆ ಸ್ವಲ್ಪ ಮಕ್ಕಳ ಜೊತೆಯಲ್ಲಿ ಬೆರೆತು ಸ್ವಲ್ಪ ಟೈಮ್ ಸ್ಪೆಂಡ್ ಆಗುತ್ತೆ ಅಂತ ಹೇಳಿ ಕಳಿಸ್ತಾ ಇದ್ದೀನಿ. ಅಷ್ಟರಲ್ಲಿ ನನಗೂ ಕೂಡ ತುಂಬ ಹೊಟ್ಟೆ ಹಸಿವಾಗಿತ್ತು ಅವ್ರನ್ನ ಕಳಿಸುವಷ್ಟರಲ್ಲಿ. ಒಂದು ರೊಟ್ಟಿ ಕೂಡ ಎಕ್ಸ್ಟ್ರಾ ಆಗಿತ್ತು. ಸೊ ಅದೇ ರೊಟ್ಟಿಗೆ ಸ್ವಲ್ಪ ಚಟ್ನಿ ಹಾಕ್ಕೊಂಡು ತಿನ್ಕೊಂಡು ಸ್ವಲ್ಪ ಕಾಫಿ ಮಾಡ್ತಾಯಿದ್ದೀನಿ ಇವಾಗ. ಯಾಕಂದರೆ ಇನ್ನೂ ಹಾಗಲಕಾಯಿ ಗೊಜ್ಜು ಆಗಿರಲೇ ಇಲ್ಲ, ವರ್ಷನೂ ಕೂಡ ಲೇಟಾಗಿದ್ಲು. ಹಾಗಾಗಿ ಹಾಗಲಕಾಯಿ ಪಲ್ಯ ಮಾಡೋಷ್ಟರಲ್ಲಿ ಸ್ವಲ್ಪ ಹೊಟ್ಟೆ ಬಿಗಿಯಾಗಿರಲಿ ಅಂತ ಹೇಳಿ ರೊಟ್ಟಿ ತಿಂದುಬಿಟ್ಟು ಸ್ವಲ್ಪ ಕಾಫಿ ಕುಡಿದ್ಬಿಟ್ಟು ಮತ್ತೆ ನಾನಿಲ್ಲಿ ಬೆಳ್ಳುಳ್ಳಿನೆಲ್ಲ ಈರುಳ್ಳಿ ಬೆಳ್ಳುಳ್ಳಿ ಮತ್ತು ಮೆಣಸಿನ್ಕಾಯಿ ಎಲ್ಲ ಕಟ್ ಮಾಡ್ಕೊಳ್ತಾ ಇದ್ದೀನಿ, ಹಾಗಲಕಾಯಿ ಗೊಜ್ಜು ಅಥವಾ ಪಲ್ಯ ಮಾಡೋಣ ಅಂತ. ನಿಮಗೂ ಕೂಡ ಈ ರೆಸಿಪಿನ ಶೇರ್ ಮಾಡ್ತೀನಿ, ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ, ನಾವು ಒಂದೆರಡು ಥರ ಮೂರು ಥರ ಮಾಡ್ತೀವಿ. ಅದರಲ್ಲಿ ಇದು ಒಂದು ಟೈಪು. ಸೊ ಒಂದು ಬಾಣಲಿಗೆ ಸ್ವಲ್ಪ ಸಾಸಿವೆ ಮತ್ತು ಜೀರಿಗೆ ಹಾಕ್ಕೊಂಡಿದ್ದೀನಿ. ಇದಕ್ಕೆ ನಾನೀಗ ಇಲ್ಲಿ ಮೆಣಸಿನ್ಕಾಯಿ, ಕರಿಬೇವು ಮತ್ತು ಬೆಳ್ಳುಳ್ಳಿನ ಹಾಕಿ ಈ ಥರ ಕ್ಲೋಸ್ ಮಾಡಿಬಿಡ್ತಾ ಇದ್ದೀನಿ. ತುಂಬ ಸಿಡಿದ್ಬಿಡುತ್ತೆ ಅಂತ ಹೇಳಿ ಒಂದು ಗ್ಯಾಸ್ ಎಲ್ಲ ಕೊಳೆ ಆಗಿಬಿಡುತ್ತೆ. ಜೊತೆಗೆ ಫೋನ್ನ ನಾನು ಏನು ವೀಡಿಯೋ ಮಾಡೋದಕ್ಕೆ ಇಟ್ಟಿರ್ತೀನಲ್ಲ, ಅದ್ರ ಮೇಲೆಲ್ಲ ಹಾರಿಬಿಡುತ್ತೆ. ಆಮೇಲೆ ಮತ್ತೆ ನನ್ನ ಕೈಗೆ ಮುಖಕ್ಕೆಲ್ಲ ಹಾರಿಬಿಟ್ರೆ ಸುಮ್ಮನೆ ಯಾರು ಅದು ಉರಿ ಉರಿತಾ ಇರುತ್ತೆ. ಹಾಗಾಗಿ ಹಾಕ್ಬಿಟ್ಟು ಅಲ್ಲೇ ಕ್ಲೋಸ್ ಮಾಡಿ ಜಸ್ಟ್ ಹಾಗೇ ಮುಚ್ಚಿಬಿಡ್ತೀನಿ. ಇದರಿಂದ ಸ್ವಲ್ಪ ಎಲ್ಲ ಸ್ವಲ್ಪ ಕೆಲಸ ಕಮ್ಮಿ ಆಗುತ್ತೆ ಆ್ಯಂಡ್ ಫೋನ್ ಕೂಡ ಚೆನ್ನಾಗಿರುತ್ತೆ. ಹಾಗಾಗಿ ಈಗ ನಾನು ಹಾಗಲಕಾಯಿನ ಒಂದು half an hour 1 hour ನೆನೆಸಿದ್ದೆ ನೀರಲ್ಲಿ, ಆ ನೀರನ್ನ ಚೆಲ್ತಾ ಇದ್ದೀನಿ. ಈ ಥರ ಮಾಡೋದ್ರಿಂದ ಸ್ವಲ್ಪ ಕಹಿ ಕಮ್ಮಿ ಆಗುತ್ತೆ ಅಂತ. ಹಾಗೆ ಫಸ್ಟೆಲ್ಲ ಹಳೆ ಮನೆಗಳೆಲ್ಲ ಇರ್ತಿತ್ತಲ್ಲ, ತೊಪ್ಪೆನೆಲ್ಲ ಸಗಣಿಲೆಲ್ಲ ಸಾರಿಸಿ ಮಾಡ್ತಿದ್ರಲ್ಲ, ಆ ಥರ ಇದ್ದಾಗ ನೈಟೇ ಕಟ್ ಮಾಡಿ ನೆಲದ ಮೇಲೆಲ್ಲ ಹರಡ್ಬಿಡ್ತಿದ್ರಂತೆ. ಇದರಿಂದ ಕಹಿ ಎಲ್ಲ ಹೀರ್ಕೊಳ್ತಿತ್ತಂತೆ, ಆ ಥರ ಎಲ್ಲ ಹೇಳ್ತಿದ್ರು ಫಸ್ಟು. ಬಟ್ ಈಗ ಎಲ್ಲಿಂದ ತೊಪ್ಪೆನೆಲ್ಲ ತರೋದಲ್ವ, ಹಾಗಾಗಿ ನಾವು ನೀರಲ್ಲೇ ಒಂದು ಸಲ ಎರಡು ಸಲ ವಾಶ್ ಮಾಡಿ ಹಾಕ್ತಾಯಿದ್ದೀನಿ. ಸೊ ಅದಕ್ಕೆ ಸ್ವಲ್ಪ ಹಾಗಲಕಾಯಿ ಎಲ್ಲ ಹಾಕಿ ಒಂದೆರಡು ನಿಮಿಷ ಹುರಿದ್ಬಿಟ್ಟು ಸ್ವಲ್ಪ ಅರ್ಶಿನದ ಪುಡಿ ಮತ್ತು ರುಚಿಗೆ ಎಷ್ಟು ಬೇಕು ಉಪ್ಪು ಈಗಲೇ ಹಾಕ್ಬಿಡ್ತಾಯಿದ್ದೀನಿ. ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಹಾಗೆ ಇದನ್ನ ಅವಾಗವಾಗ ತಿಂತಾಯಿದ್ರೆ ಆರೋಗ್ಯಕ್ಕೂ ಕೂಡ ಒಳ್ಳೆಯದು. ಪ್ರೆಗ್ನೆನ್ಸಿಲಿ ಸ್ವಲ್ಪ ಅವಾಯ್ಡ್ ಮಾಡಬೇಕಂತಾರೆ ಸ್ಟಾರ್ಟಿಂಗಲ್ಲಿ. ಬಟ್ ನಾನು ಫಸ್ಟೆಲ್ಲ ಏನು ತಿಂದಿಲ್ಲ, ಇವಾಗ ಸ್ವಲ್ಪ ಮಾಡ್ತಾಯಿದ್ದೀನಿ. ಇವಾಗ ಅದು ಇದು ತಿಂತಾಯಿದ್ದೀನಿ ಮಧ್ಯ ಮಧ್ಯ. ಆಮೇಲೆ ಏನಂದರೆ ಇದನ್ನು ತಿಂದಷ್ಟು ತುಂಬಾ ಒಳ್ಳೆಯದು ನಾರ್ಮಲ್ ಲೈಫಲ್ಲಿ. ಯಾಕಂದರೆ ಇವಾಗ ಲೈಫಲ್ಲಿ ಮಧ್ಯ ಮಧ್ಯೆ ಇದನ್ನೆಲ್ಲ ತಿನ್ಕೊಂಡು ಬಂದರೆ ಒಂದು ಸಲ ಆರೋಗ್ಯ ಕೆಡುತ್ತಲ್ಲ, ಆವಾಗ ಒಂದೊಂದು ಏನಾದರೂ ಹುಷಾರಿಲ್ಲ ಅಂದಾಗ, ಶುಗರ್ ಅಥವಾ ಏನಾದರೂ ಬಂದಾಗ ಹಾಗಲಕಾಯಿ ಜ್ಯೂಸ್ ಕುಡೀರಿ, ಪರಂಗಿ ಎಲೆ ಜ್ಯೂಸ್ ಕುಡೀರಿ ಅಂತಾರಲ್ಲ, ಅದನ್ನೆಲ್ಲ ಅವಾಯ್ಡ್ ಮಾಡ್ಬೋದು. ನಾರ್ಮಲ್ ಲೈಫಲ್ಲಿ ಇದನ್ನೆಲ್ಲ ಇನ್ಕ್ಲೂಡ್ ಮಾಡ್ಕೊಬೇಕು. ಇಲ್ಲ ಅಂದರೆ ನಾವು ಆ ಥರ ಹಾಗಲಕಾಯಿ ಜ್ಯೂಸ್ ಕುಡಿಯೋದು, ಆ್ಯಲೋವೆರಾ ಜ್ಯೂಸ್ ಕುಡಿಯೋದು ಅದೆಲ್ಲ ಮಾಡಬೇಕಾಗತ್ತೆ. ಸೊ ಜೀವನದಲ್ಲಿ ಕಹಿನೂ ಇರಬೇಕು, ಸಿಹಿನೂ ಇರಬೇಕಲ್ವ, ಹಾಗಾಗಿ ಎಲ್ಲನೂ ತಿನ್ಕೊಂಡು ಚೆನ್ನಾಗಿರಬೇಕು. ಈಗ ಇದು ಸ್ವಲ್ಪ ಟೊಮೆಟೊ ಎಲ್ಲ ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಂಡೆ. ಟೊಮೆಟೊ ಮ್ಯಾಶ್ ಆಗೋವರೆಗೂ ಚೆನ್ನಾಗಿ ಹುರ್ಕೊಬೇಕು. ಆಮೇಲೆ ಅದಕ್ಕೆ ಸ್ವಲ್ಪ ಒಂದು 2 ಸ್ಪೂನಷ್ಟು ಬೇಳೆ ಸಾಂಬಾರು ಪುಡಿ ಹಾಕ್ತಾಯಿದ್ದೀನಿ. ಸ್ವಲ್ಪ ಕಾಯಿ ತುರಿ ಹಾಕ್ಕೊಂಡಿದ್ದೀನಿ. ನಾವು ಎಕ್ಸ್ಟ್ರಾ ಇಂಗ್ರೀಡಿಯೆಂಟ್ಸ್ ಎಲ್ಲ ಹಾಕ್ಕೊಂಡಾಗ ಕಹಿನೂ ಕೂಡ ಸ್ವಲ್ಪ ಕಡಿಮೆ ಅಂತ ಅನಿಸುತ್ತೆ. ಹಾಗೆಯೇ ಖಾರದ ಪುಡಿ ಹಾಕ್ಕೊಂಡ್ರೆ ಸ್ವಲ್ಪ ಸ್ಪೈಸಿಯಾಗಿದ್ದರೆ ಕಹಿನೂ ಕೂಡ ಸ್ವಲ್ಪ ಅವಾಯ್ಡ್ ಆದಂಗೆ ಆಗುತ್ತೆ. ಹಾಗಾಗಿ ಮೆಣಸಿನ್ಕಾಯಿ ಜೊತೆ ಸ್ವಲ್ಪ ಖಾರದ ಪುಡಿ ಕೂಡ ಸೇರಿಸ್ಕೊಂಡಿದ್ದೀನಿ. ಜೊತೆಗೆ ಸ್ವಲ್ಪ ನೀರು ಹಾಕ್ಕೊಂಡಿದ್ದೀನಿ. ಇದನ್ನ ಹಾಗೆಯೇ ಫ್ರೈ ಮಾಡಿಕೊಂಡ್ರೆ ಡ್ರೈ ಫ್ರೈ ಥರ ಚೆನ್ನಾಗಾಗುತ್ತೆ. ಬಟ್ ನನಗೆ ಸ್ವಲ್ಪ ರೈಸ್ಗೂ ಕೂಡ ಬೇಕಿತ್ತು, ಹಾಗಾಗಿ ಒಂಚೂರು ಗ್ರೇವಿ ಟೈಪಲ್ಲಿ ಇರಲಿ ಅಂತ ಹೇಳಿ ನಾನು ಮಾಡ್ತಾಯಿದ್ದೀನಿ. ಇದನ್ನ ಹಾಗೆಯೇ ಫ್ರೈ ಆಗೋದಕ್ಕೆ ಬಿಟ್ಬಿಟ್ಟು ನಾನು ಸ್ವಲ್ಪ ಪಾತ್ರೆ ಇತ್ತು, ಅದನ್ನೆಲ್ಲ ವಾಶ್ ಮಾಡ್ಕೊಂಬಿಟ್ಟೆ. ಅಲ್ಲಲ್ಲೇ ವಾಶ್ ಮಾಡಿಕೊಂಡ್ರೆ ಸ್ವಲ್ಪ ಈಸಿ ಅನಿಸುತ್ತೆ, ಇಲ್ಲಾಂದರೆ ನನಗೆ ಒಟ್ಟಿಗೆ ಎಲ್ಲನೂ ವಾಶ್ ಮಾಡೋ ಅಷ್ಟರಲ್ಲಿ ಸ್ವಲ್ಪ ಕಷ್ಟ ಆಗುತ್ತೆ. ನೋಡಿ ಈಗ ಆಗಿದೆ ಇದು. ಫೈನಲಾಗಿ ಸ್ವಲ್ಪ ನಾನು ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಳ್ತಾ ಇದ್ದೀನಿ. ಈ ಥರ ಸ್ವಲ್ಪ ಗ್ರೇವಿ ಟೈಪಲ್ಲಿ ಇರಲಿ ಅಂತಲೇ ಮಾಡಿಕೊಂಡೆ ನಾನು. ಈಗ ಮತ್ತೆ ನಾನು ಚಪಾತಿ ಎಲ್ಲ ಒತ್ತಿ ಚಪಾತಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ ತಿನ್ನೋದಕ್ಕೆ ಅಂತ. ವರ್ಷ ತಿಂಡಿ ತಿಂದಳು. ಅಷ್ಟರಲ್ಲಿ ನನಗೆ ಹಸ್ವಾಗ್ತಿರ್ಲಿಲ್ಲ, ಯಾಕಂದರೆ ರೊಟ್ಟಿ ತಿಂದಿದ್ದೆ, ಸ್ವಲ್ಪ ನೀರೆಲ್ಲ ಕುಡ್ದಿದ್ದೆ, ಕಾಫಿ ಕುಡ್ದಿದ್ದೆ, ಹಾಗಾಗಿ ನನಗೇನು ಬೇಕು ಅಂತ ಅನ್ನಿಸ್ತಾ ಇರಲಿಲ್ಲ. ಹಾಗಾಗಿ ಸ್ವಲ್ಪ ಹೊತ್ತು ಬಿಟ್ಟು ನಾನು ಚಪಾತಿ ತಿನ್ನೋಣ ಅಂತ ಹೇಳಿ ಇಲ್ಲಿ ಒಂದು ಬುಕ್ ತೊಗೊಂಡು ಬಂದಿದ್ದೀನಿ ನೋಡಿ. ಇದು ನಾನು ಟೈಲರಿಂಗ್ ಕ್ಲಾಸ್ಗೆ ಹೋಗ್ತಿದ್ನಲ್ಲ, ಆವಾಗ ನಮ್ಮ ಮ್ಯಾಮ್ ಬರ್ಸಿದ್ದಿದ್ದು ನೋಟ್ಸು. ವರ್ಷನ್ಗೆ ಒಂದು ಬ್ಲೌಸ್ನ ಸ್ಟಿಚ್ ಮಾಡಬೇಕಿತ್ತು. ಅವಳಿಗೆ ಫ್ರೆಂಡ್ ಅವಳಿಗೆ ಗಿಫ್ಟ್ ಮಾಡಿದರು. ಅದು ಅಷ್ಟೇನಿಂದ ನಮಗೆ ನೆನಪೇ ಆಗಿರಲಿಲ್ಲ ಸ್ವಲ್ಪ ಸ್ಟಿಚಿಂಗು ಕೊಡಬೇಕಂತ. ಈಗ ಸಡನ್ನಾಗಿ ಹಬ್ಬಕ್ಕೆ ಹಾಕ್ಕೊಳ್ಳೋಣ ಇದನ್ನೇ ಅಂತ ಡಿಸೈಡ್ ಮಾಡ್ಕೊಂಡ್ಲು. ಹಾಗಾಗಿ ಈಗ ಹೊರ್ಗಡೆ ಏನಾದರೂ ಕೊಡೋದಕ್ಕೆ ಹೋದರೆ ನಿಜವಾಗ್ಲೂ ಅವ್ರು ಹಬ್ಬದಲ್ಲಿ ಕೊಡೋದೇ ಇಲ್ಲ ಬ್ಲೌಸ್ನ. ಆಮೇಲೆ ಕೊಡ್ತಾರೆ, ಸ್ವಲ್ಪ ಜಾಸ್ತಿ ಚಾರ್ಜಸ್ ಮಾಡ್ತಾರೆ, ಬೇಗ ಕೊಡ್ತಿದ್ದೀವಲ್ಲ ಅಂತ ಹೇಳಿ ಆ ಥರ ಇದು ಮಾಡ್ತಾರೆ. ಹಾಗಾಗಿ ನಾನೇನಂದೆ, ಸ್ವಲ್ಪ ನಾನೇ ಕಟ್ಟಿಂಗ್ ಎಲ್ಲ ಮಾಡಿಕೊಡ್ತೀನಿ, ಹೇಳ್ಕೊಡ್ತೀನಿ, ಸ್ಟಿಚ್ ಮಾಡ್ಕೊ ಅಂತ ಹೇಳಿದೆ. ಹಾಗಾಗಿ ಅವಳಿಗೆ ಬ್ಲೌಸೆಲ್ಲ ಕಟ್ಟಿಂಗ್ ಮಾಡ್ತಾಯಿದ್ದೀನಿ ಇವಾಗ. ಪ್ರಿನ್ಸೆಸ್ ಕಟ್ ಹೊಲಿಯೋಣ ಅಂತ ಹೇಳಿ ಹೊಲಿತಾ ಇದ್ದೀನಿ. ಯಾಕಂದರೆ ನಾರ್ಮಲ್ ಬ್ಲೌಸ್ ಬಂದು ಸ್ವಲ್ಪ ಕೆಲಸ ಜಾಸ್ತಿ ಇರುತ್ತೆ, ಅವಳಿಗೂ ಸ್ವಲ್ಪ ರಿಸ್ಕ್ ಆಗುತ್ತೆ. ಅವಳಿಗೆ ಹೇಳ್ಕೊಡುವಷ್ಟರಲ್ಲಿ ನನಗೂ ಕೂಡ ಸ್ಟ್ರೈನ್ ಆಗುತ್ತೆ ಅಂತ ಹೇಳಿ ಪ್ರಿನ್ಸೆಸ್ ಕಟ್ ಆದರೆ ಸ್ವಲ್ಪ ಕೆಲಸ ಕಮ್ಮಿ ಇರುತ್ತೆ, ಈಸಿಯಾಗಿ ಹೊಲಿಬೋದು ಅಂತ ಹೇಳಿ ಅದನ್ನೇ ನಾನು ಕಟಿಂಗ್ ಮಾಡಿದ್ದೀನಿ. ಈ ಥರ ಡಿಸೈನಲ್ಲಿ ಬ್ಯಾಕಿಗೆ ನಾನು ಕಟ್ ಮಾಡಿದ್ದೀನಿ. ಹಾಗೆ ನಾಳೆ ಗೌರಿ ಹಬ್ಬ ಬೇರೆ ಇದೆ ಅಲ್ವಾ, ಹಾಗಾಗಿ ಸ್ವಲ್ಪ ಮನೆಯೆಲ್ಲ ಕ್ಲೀನ್ ಮಾಡಬೇಕಿತ್ತು, ಬಟ್ಟೆ ಎಲ್ಲ ವಾಶ್ಗೆ ಹಾಕಬೇಕಿತ್ತು. ನಾನು ಅಂದ್ಕೊಂಡೆ ಸ್ವಲ್ಪ ಇದೆಲ್ಲ ಮುಗಿಸ್ಬಿಡೋಣ, ಈ ಬ್ಲೌಸೆಲ್ಲ ಸ್ಟಿಚ್ ಮಾಡಿಕೊಟ್ಬಿಟ್ರೆ ಅವಳಿಗೆ ಮುಗಿಯುತ್ತೆ. ಜೊತೆಗೆ ಸ್ವಲ್ಪ ಅಲ್ಲೇ ಬಟ್ಟೆ ಎಲ್ಲ ಮಡ್ಸ್ಕೊಬೇಕಿತ್ತು. ಹಾಗಾಗಿ ಅವಳಿಗೆ ಅದನ್ನ ಕಟ್ಟಿಂಗ್ ಮಾಡಿಕೊಟ್ಟು ಈ ಥರ ಹೊಲಿ ಅಂತ ಅಲ್ಲಲ್ಲೇ ಇನ್ಸ್ಟ್ರಕ್ಷನ್ ಕೊಟ್ಕೊಂಡು ನಾನು ಹಾಗೆ ಸ್ವಲ್ಪ ಬಟ್ಟೆ ಎಲ್ಲ ಮಡಚಿ ಎಲ್ಲ ಮನೆಯನ್ನೆಲ್ಲ ಸ್ವಲ್ಪ ಲೈಟಾಗಿ ಕ್ಲೀನ್ ಮಾಡ್ಕೊತಾ ಇದ್ದೆ. ಇಲ್ಲಿ ನಾನು ಸ್ವಲ್ಪ ಹೊಟ್ಟೆ ಹಸ್ವಾಗ್ತು ಒಂದು 11 ಗಂಟೆ ಹಂಗೆ, ಆವಾಗ ಸ್ವಲ್ಪ ತಗೊಂಡು ನಾನು ಚಪಾತಿ ತಿಂತಾಯಿದ್ದೀನಿ ಇವಾಗ. ಚಪಾತಿ ಮತ್ತು ಹಾಗಲಕಾಯಿ ಪಲ್ಯ ತುಂಬ ಟೇಸ್ಟಿಯಾಗಿ ಚೆನ್ನಾಗಿ ಬಂದಿತ್ತು. ನೀವು ಕೂಡ ಟ್ರೈ ಮಾಡಿ ನೋಡಿ.
ವರ್ಷ ಅವಳ ಫ್ರೆಂಡ್ ಜೊತೆ ವೀಡಿಯೋ ಕಾಲಲ್ಲಿ ಮಾತಾಡ್ತಾ ಇದ್ಲು. ಸೊ ಅವಳ ಜೊತೆ ನಾನು ಹಾಗೆ ಮಾತಾಡಿಕೊಂಡು ವೀಡಿಯೋ ಮಾಡ್ಕೊಳ್ತಾ ಇದ್ದೆ, ಇವಳು ಸ್ಟಿಚಿಂಗ್ ಮಾಡ್ತಾ ಇದ್ದಿದ್ದು. ಇವತ್ತಂತೂ ಟೈಮ್ ಎಷ್ಟು ಬೇಗ ಹೋಗ್ತು ಅಂತಲೇ ಹೇಳೋಕ್ಕಾಗಲಿಲ್ಲ, ಅಷ್ಟು ಬೇಗನೆ ಮೂವ್ ಆಗೋಯಿತು. ಸ್ವಲ್ಪ ಬ್ರೇಕ್ಫಾಸ್ಟ್ ಎಲ್ಲ ಎರಡೆರಡು ಥರ ಮಾಡಿದ್ದೆ, ಸ್ವಲ್ಪ ಟೈಮ್ ಹಿಡೀತು. ಜೊತೆಗೆ ಇದೆಲ್ಲ ಕಟಿಂಗ್ ಮಾಡಿ ಅವಳಿಗೆ ಹೇಳ್ಕೊಟ್ಟು ಸ್ವಲ್ಪ ಬಟ್ಟೆ ಎಲ್ಲ ಮಡಚಿ ಅದನ್ನ ಅದ್ರ ಜಾಗಕ್ಕೆ ಸೇರಿಸಿ ಅದೆಲ್ಲ ಮಾಡೋ ಅಷ್ಟರಲ್ಲಿ ಒಂದಷ್ಟು ಸಮಯ ಬೇಗ ಕಳೆದೇ ಹೋಯಿತು ಅಂತ ಅನ್ನಿಸ್ತು. ಅಷ್ಟರಲ್ಲಿ ಅವಳ ಫ್ರೆಂಡು ವೀಡಿಯೋ ಕಾಲ್ ಮಾಡಿದ್ಲಲ್ಲ, ಯಶು ಅಂತ, ಯಶು ಶ್ರೀರಾಜ್ ಅಂತ, ಅವಳು ನಮ್ಮ ಮನೆಗೆ ಬಂದಿದ್ಲು. ಸೊ ಅವರು ಹೇರ್ ಕಟ್ ಮಾಡಿಸೋದಕ್ಕೆ ಅಂತ ಬಂದಿದ್ದರು. ಹಾಗಾಗಿ ವರ್ಷನೂ ಕೂಡ ಜೊತೇಲಿ ಕರ್ಕೊಂಡು ಹೋಗ್ತಾಯಿದ್ಲು. ಹಾಗೆ ವೀಡಿಯೋ ಮಾಡ್ಕೊಳ್ತಾ ಇದ್ದೆ. ಅವಳದು ಕೂಡ ಯೂಟ್ಯೂಬ್ ಚಾನಲ್ ಇದೆ, ಹಾಗಾಗಿ ಅವಳು ಕೂಡ ವೀಡಿಯೋ ಎಲ್ಲ ಶೂಟ್ ಮಾಡ್ಕೊಳ್ತಾ ಇದ್ಲು. ಅವ್ರು ಹೋದರು. ಅಷ್ಟರಲ್ಲಿ ನಾನು ಸ್ವಲ್ಪ ಬಟ್ಟೆ ಎಲ್ಲ ಸ್ವಲ್ಪ ಒಂದೆರಡು ಸಲ ವಾಶ್ಗೆ ಹಾಕಿದ್ದೆಲ್ಲ ಇತ್ತು, ಅದೆಲ್ಲ ಮಡಿಸಿಟ್ಬಿಡೋಣ ಅಂತ ಹೇಳಿ ಎಲ್ಲ ಮಡಿಸಿಟ್ಟು ಸ್ವಲ್ಪ ಬಟ್ಟೆ ಎಲ್ಲ ಅರೇಂಜ್ ಮಾಡೋಷ್ಟರಲ್ಲಿ ಮತ್ತು ಮನೆಯೆಲ್ಲ ಕಸ ಎಲ್ಲ ಗುಡಿಸಿ ಕ್ಲೀನ್ ಮಾಡುವಷ್ಟರಲ್ಲಿ ಒಂದಷ್ಟೊತ್ತು ಆಯಿತು. ಆಮೇಲೆ ಮತ್ತೆ ನಾನು ರೈಸು ವರ್ಷನೇ ಮಾಡಿಟ್ಟು ಹೋಗಿದ್ಲು. ರೈಸ್ಗೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ಹಾಗಲಕಾಯಿದು ಪಲ್ಯ ಏನಿದೆ ಗೊಜ್ಜು ಅದನ್ನು ಹಾಕ್ಕೊಂಡು ತಿಂದೆ. ಚೆನ್ನಾಗಿತ್ತು, ಯಮ್ಮಿಯಾಗಿತ್ತು. ಆ್ಯಂಡ್ ಬ್ಲೌಸ್ ಈ ಥರ ಬಂದಿದೆ ಫೈನಲಾಗಿ. ಇದು ಎಲ್ಬೋವರೆಗೂ ಸ್ಲೀವ್ ಕೊಟ್ವಿ. ಹಾಗೆಯೇ ಮುಂದೆ ಪ್ರಿನ್ಸಸ್ ಕಟ್ಟು, ಬೋಟ್ ನೆಕ್ಕು, ಬ್ಯಾಕ್ ಸೈಡಲ್ಲಿ ಸ್ವಲ್ಪ ಇದು ಡೈಮಂಡ್ ಶೇಪು ಏನೋ ಹೇಳ್ತಾರೆ. ಸೊ ಈ ಥರ ಶೇಪಲ್ಲಿ ನಾನು ಸ್ಟಿಚಿಂಗ್ ಮಾಡಿದೆ. ಅಂದರೆ ನೆಕ್ಕು ಒಂದು ನಾನೇ ಸ್ಟಿಚ್ ಮಾಡಿಕೊಟ್ಟೆ, ಮಿಕ್ಕಿದೆಲ್ಲ ಅವಳೇ ಮಾಡಿಕೊಂಡ್ಲು. ಇದಾಗಿತ್ತು ಫ್ರೆಂಡ್ಸ್ ನನ್ನ ಇವತ್ತಿನ ವ್ಲಾಗ್. ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಲೈಕ್, ಶೇರ್, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಬಾಯ್, ಟೇಕ್ ಕೇರ್.